ಸ್ನೇಹಿತರೆ, ಇವತ್ತು ಒಂದು ಹೊಸ ಮಾಹಿತಿನ ತಂದಿದ್ದೀನಿ. ಯಾರೆಲ್ಲ PM Kisan ಹಣ ಬಂದಿಲ್ಲ ಅಂಥ ರೈತರುಗಳು ಆನ್ಲೈನಲ್ಲಿ ಕಂಪ್ಲೇಂಟ್ನ ಮಾಡಿ ನಿಮ್ಮ ಎಲ್ಲ ಕಂತಿನ ಹಣನ ವಾಪಸ್ಸು ತರಿಸ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಕೊಡ್ತಾಯಿದ್ದೀನಿ. ನೀವು ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿ, ಯಾಕಂದರೆ ಸ್ಕಿಪ್ ಮಾಡಿದ್ರೆ ನಿಮಗೆ ಖಂಡಿತ ಏನೂ ಅರ್ಥ ಆಗಲ್ಲ. ನಾನು ಮಧ್ಯದಲ್ಲಿ ಕೆಲವು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನ ಹೇಳ್ಕೊಂಡು ಹೋಗ್ತೀನಿ. ಸ್ನೇಹಿತರೆ, ಮೊದಲಿಗೆ ನೀವು PM Kisan ವೆಬ್ಸೈಟ್ಗೆ ಬಂದು ಕೆಲವು ಮಾಹಿತಿಗಳನ್ನ ನೀವು ಚೆಕ್ ಮಾಡ್ಕೋಬೇಕಾಗತ್ತೆ. ಏನಕ್ಕಂದರೆ ನಿಮಗೆ ಯಾವ ಉದ್ದೇಶಕ್ಕಾಗಿ PM Kisan ಹಣ ಬಂದಿಲ್ಲ ಅಂತ ನೀವು ಫಸ್ಟು ಮಾಹಿತಿನ ಚೆಕ್ ಮಾಡಿಕೊಂಡು ತದನಂತರ ನೀವು ಆ ಸಮಸ್ಯೆಯ ಕಂಡಿಡ್ಕೊಂಡಿದ್ದ ನಂತರ ಪರಿಹಾರನ ಕಂಡಿಡ್ಕೊಳ್ಳೋಕ್ಕೆ ನಿಮಗೆ ಸುಲಭ ಆಗುತ್ತೆ. ಮೊದಲಿಗೆ ನೀವು PM Kisan ವೆಬ್ಸೈಟ್ಗೆ ಭೇಟಿ ಕೊಟ್ಟಿದ್ದ ನಂತರ ನಿಮಗೆ ಈ ರೀತಿ ಇಂಟರ್ಫೇಸ್ ಕಾಣುತ್ತೆ. ಇಲ್ಲಿ ಮೊದಲಿಗೆ ನೀವು ನಿಮ್ಮದು eKYC ಆಗಿದೆ ಅಂತ ಫಸ್ಟು ಚೆಕ್ ಮಾಡ್ಕೊಳ್ಳಿ. ನಿಮ್ಮದು ಆಗಿರಲಿ ಆಗಿಲ್ಲದೆ ಹೋಗಲಿ ಒಂದ್ಸರಿ ಚೆಕ್ ಮಾಡ್ಕೋಬೇಕಾಗತ್ತೆ. eKYC ಆಪ್ಷನ್ನ ಕ್ಲಿಕ್ ಮಾಡಿ ನಂತರ ನಿಮ್ಮ ಆಧಾರ್ ನಂಬರ್ನ ಹಾಕಿ ನೀವು ಅಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಆಲ್ರೆಡಿ eKYC done ಅಂತ ಈ ರೀತಿ ಪಾಪಪ್ ತೋರಿಸ್ಬೇಕಾಗತ್ತೆ. ನಿಮಗೆ eKYC ಸಮಸ್ಯೆ ಇಲ್ಲ ಅಂತ ಇದರಿಂದ ನಿಮಗೆ ಗೊತ್ತಾಗುತ್ತೆ. ನಂತರ ನೀವು ಇಲ್ಲಿ ನೋ your status ಅಂತ ಇದೆ. ನೀವು ಮತ್ತೆ ಯಾವ ಸಮಸ್ಯೆ ಇದೆ ಅಂತ ಚೆಕ್ ಮಾಡ್ಕೋಬೇಕು ಅಂದರೆ ಆ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ನ ಹಾಕಿ ನೀವು ಇಲ್ಲಿ ಲಾಗಿನ್ನ ಮಾಡ್ಕೋಬೇಕಾಗತ್ತೆ. ನಿಮಗೆ ಒಂದು ವೇಳೆ ರಿಜಿಸ್ಟ್ರೇಷನ್ ನಂಬರು ಗೊತ್ತಿರಲ್ಲ, ನೀವೇನು ಮಾಡಬೇಕು ಅಂತಿದ್ರೆ ಇಲ್ಲಿ ನೋ your registration ಅನ್ನೋ ಆಪ್ಷನ್ ಇದೆ, ಆ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗತ್ತೆ. ನಂತರ ನಿಮಗೆ ಅಲ್ಲೂ ಕೂಡ ನಿಮಗೆ ಎರಡು ರೀತಿ ಆಪ್ಷನ್ ಬರುತ್ತೆ. ನೀವು ಮೊಬೈಲ್ ನಂಬರ್ ಮುಖಾಂತರ ಮತ್ತು ಆಧಾರ್ ನಂಬರ್ ಮುಖಾಂತರ ನೀವು ನಿಮ್ಮ ರಿಜಿಸ್ಟ್ರೇಷನ್ ನಂಬರ ಫೈಂಡ್ ಮಾಡ್ಕೋಬೋದು. ನೀವು ಆಧಾರ್ ನಂಬರ್ನ ಹಾಕಿ ನೀವು ಫೈಂಡ್ ಮಾಡ್ಕೊಳ್ಳೋಕೆ ಹೋದರೆ ನಿಮಗೆ ಅಲ್ಲಿ ಎರರ್ ಬರ್ತದೆ. ನೀವು ಇವಾಗ ಫೋನ್ ನಂಬರ್ನ ಹಾಕಿ ನೀವು ಫೈಂಡ್ ಮಾಡ್ಕೋಬೇಕಾಗತ್ತೆ. ತುಂಬ ಜನರು ನೀವು ಆಧಾರ್ ನಂಬರ್ ಹಾಕ್ತಿದ್ರಿ, ಅದರಿಂದ ನಿಮಗೆ ಅಲ್ಲಿ ಎರರ್ ತೋರಿಸ್ತಾ ಇದೆ. ನಾನಿವಾಗ ಫೋನ್ ನಂಬರ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಈ ಫೋನ್ ನಂಬರ್ ಯಾವುದು ಅಂತ ಹೇಳಿದ್ರೆ ನೀವು ರೀಸೆಂಟಾಗಿ eKYCನ ಮಾಡಿಸ್ಕೊಂಡಿದ್ದಾಗ ನೀವು ಕೊಟ್ಟಿರ್ತೀರಿ ಫೋನು, ಆ ಫೋನ್ ನಂಬರ್ನ ಹಾಕಬೇಕಾಗತ್ತೆ. ನಂತರ ಅಲ್ಲಿ ಕಾಣ್ತಾ ಇರ್ತಕ್ಕಂಥ ಕ್ಯಾಪ್ಸನ್ನ ನೀವು ಫಿಲ್ ಮಾಡಿ ಇಲ್ಲಿ ಗೆಟ್ ಮೊಬೈಲ್ OTP ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗತ್ತೆ. ನಂತರ ನೀವು ಕೊಟ್ಟಿರ್ತಕ್ಕಂಥ ಮೊಬೈಲ್ಗೆ ಒಂದು OTP ಬರುತ್ತೆ. ಆ OTPನ ಅಲ್ಲಿ ಕಾಣ್ತಾ ಇರೋ ಬಾಕ್ಸ್ಗೆ ಹಾಕಿ ನೀವು ಗೆಟ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಈ ರೀತಿ ಫೈಂಡ್ ಆಗುತ್ತೆ. ಇಲ್ಲಿ KA ಇಂದ ಸ್ಟಾರ್ಟ್ ಆಗಿರುತ್ತೆ. ಇದನ್ನು ನೀವು ಕಾಪಿ ಮಾಡಿ ಇಟ್ಕೊಳ್ಳಿ, ಯಾಕಂದರೆ ಫ್ಯೂಚರಲ್ಲಿ ನಿಮಗೆ ಅದು ಬೇಕಾಗುತ್ತೆ. ನಂತರ ನೀವು ಮತ್ತೆ ನೀವು ಹೋಮ್ ಪೇಜ್ಗೆ ಬರಬೇಕಾಗತ್ತೆ. ಅಲ್ಲಿ ನಿಮಗೆ ಬ್ಯಾಕ್ ಬಟನ್ ಅಂತ ಇದೆ, ಅದನ್ನ ಕ್ಲಿಕ್ ಮಾಡಿದ್ರೆ ಈ ರೀತಿ ಹೋಮ್ ಪೇಜ್ಗೆ ಆಟೋಮೆಟಿಕ್ಕಾಗಿ ಬರುತ್ತೆ. ನೀವು ಇಲ್ಲಿ ಕೆಳಗಡೆ ಮತ್ತೆ same option know your status ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗತ್ತೆ. ನಂತರ ನೀವು ಅಲ್ಲಿ ಫೈಂಡ್ ಮಾಡ್ಕೊಂಡಿರ್ತಕ್ಕಂಥ ರಿಜಿಸ್ಟ್ರೇಷನ್ ನಂಬರ್ನ ಹಾಕಬೇಕಾಗತ್ತೆ. ನಂತರ ನೀವು ಅಲ್ಲಿ ಕಾಣ್ತಿರೋ ಕ್ಯಾಪ್ಸನ್ನ ಆ ಬಾಕ್ಸ್ಗೆ ಫಿಲ್ ಮಾಡಬೇಕಾಗತ್ತೆ. ಆ್ಯಸ್ it is fill ಮಾಡಿ ನಂತರ ಗೆಟ್ OTP ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ನಂತರ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು OTP ಬರುತ್ತೆ. ಆ OTPನ ಅಲ್ಲಿ ಹಾಕಿ ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ನಂತರ ನಿಮಗೆ ಈ ರೀತಿ ನಿಮ್ಮ ರಿಜಿಸ್ಟ್ರೇಷನ್ ಪೇಜ್ ಓಪನ್ ಆಗುತ್ತೆ. ನಿಮ್ಮ ಎಲ್ಲ ಮಾಹಿತಿನ ಇಲ್ಲಿ ಶೋ ಆಗುತ್ತೆ. ನೀವು ಇಲ್ಲಿ ಮೊದಲಿಗೆ ಎಲಿಜಿಬಿಲಿಟಿ ಸ್ಟೇಟಸ್ ಅಂತ ಇದೆ, ಆ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಕೆಲವು ಇನ್ಫಾರ್ಮೇಷನ್ ಸಿಗುತ್ತೆ. ಇಲ್ಲಿ ಲ್ಯಾಂಡ್ ಸೀಡಿಂಗ್ ಎಸ್ ಅಂತ ಇರಬೇಕು, ಮತ್ತು eKYC status S ಅಂತ ಇರಬೇಕು, ಮತ್ತು ಆಧಾರ್ ಬ್ಯಾಂಕ್ ಸೀಡಿಂಗ್ ಕೂಡ ಸ್ಟೇಟಸು ಕೂಡ ಎಸ್ ಅಂತ ಇರಬೇಕಾಗತ್ತೆ. ಇಲ್ಲಿ ಕೆಲವರಿಗೆ ನೋ ಅಂತ ಇರುತ್ತೆ. ಆ ಸಮಸ್ಯೆನ ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ಈ ರೀತಿ ನಿಮಗೆ ಇಂಟು ಮಾರ್ಕಲ್ಲಿ ನಿಮಗೆ ತೋರಿಸಿದ್ರೆ ಅದು ಸಮಸ್ಯೆ ಇದೆ ಅಂತ. ನೀವು ಆ ಸಮಸ್ಯೆಯನ್ನು ಕಂಡಿಡ್ಕೊಂಡಿದ ನಂತರ ಮತ್ತು ನೀವು ಇಲ್ಲಿ ಕೆಳಗಡೆ ಬರಬೇಕು. ಇಲ್ಲಿ ನೀವು FTO proceed ಅಂತ ಇದೆ ನೋಡಿ, ಇಲ್ಲಿ ಎಸ್ ಅಂತ ತೋರಿಸ್ಬೇಕಾಗತ್ತೆ. ಕೆಲವ್ರಿಗೆ ಏನಾಗ್ತಾದೆ ಅಂದರೆ FTO proceed ಅಂದರೆ ಅಲ್ಲಿ ನಾಟ್ ಅಂತ ತೋರಿಸ್ತಾ ಇದೆ ನೋಡಿ, ಇಲ್ಲಿ ನೋ ಅಂತ ತೋರಿಸ್ತಾ ಇದೆ. ಈ ರೀತಿ ಬಂತು ಅಂದರೆ ನಿಮಗೆ ಹಣ ಬರಲ್ಲ. ಈ ಸಮಸ್ಯೆ ಎಲ್ಲ ಕಂಡಿಡ್ಕೊಳ್ಬೇಕಾಗತ್ತೆ. ನಂತರ ನೀವು ಕೆಲವು ಸಮಸ್ಯೆಗಳನ್ನ ನೀವೇ ಪರಿಹಾರ ಮಾಡ್ಕೋಬೋದು. ನಿಮ್ಮ ಹತ್ತಿರದ CSC ಸೆಂಟರ್ಗಳಿಗೆ ಹೋಗಿ ನೀವು ಒಂದು ವೇಳೆ KYC ಆಗಿಲ್ಲ ಅಂದರೆ ಬಯೋಮೆಟ್ರಿಕ್ ಮುಖಾಂತರ ನೀವು KYCನ ಮಾಡ್ಕೋಬೋದು. ಅದೇ ರೀತಿ ನಿಮ್ಮದು ಏನಾದರೂ ಲ್ಯಾಂಡ್ ಸೀಡಿಂಗ್ ಆಗಿಲ್ಲ ಅಂತ ಹೇಳಿದ್ರೆ, ಹಾಗೆಯೇ ನಿಮ್ಮ ಹೆಸರು ಆಧಾರ್ ಕಾರ್ಡು ಮತ್ತು ಪಹಣಿಯಲ್ಲಿ ಏನಾದರೂ ಮಿಸ್ ಮ್ಯಾಚ್ ಇದ್ದರೆ ನಿಮ್ಮ ಅಲ್ಲಿ ಹೋಗಿ ಕರೆಕ್ಷನ್ನು ಕೂಡ ಮಾಡಿಸ್ಕೋಬೋದು. ನಾನಿಲ್ಲಿ PM Kisan website ಅಂದರೆ CSC ಲಾಗಿನಲ್ಲಿ ಓಪನ್ ಮಾಡ್ಕೊಂಡಾಗ ಈ ರೀತಿ ಇಂಟರ್ಫೇಸ್ ಬರುತ್ತೆ. Farmer registration, edit farmer details ಮತ್ತು ಬಯೋಮೆಟ್ರಿಕ್ ಅಥೆಂಟಿಕೇಷನ್ ಮತ್ತು ಸ್ಟೇಟಸ್ ರಿಜಿಸ್ಟ್ರೇಷನ್ ಫಾರ್ಮರ್ ಅಂತ ಬರುತ್ತೆ. ನೀವು ಇಲ್ಲಿ ಬಯೋಮೆಟ್ರಿಕ್ ಅಂದರೆ ನೀವು OTP ಮುಖಾಂತರ ನೀವು KYCನ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಬಯೋಮೆಟ್ರಿಕ್ ಮುಖಾಂತರ ಈ KYCನ ಮಾಡ್ಕೋಬೋದು. ಅದು ಓನ್ಲಿ CSC ಕೇಂದ್ರಗಳಲ್ಲಿ ಮಾತ್ರ ಮಾಡ್ಬೋದು. ಹಾಗೆಯೇ ನೀವು ಇಲ್ಲಿ ನೋಡ್ಬೋದು ಎಡಿಟ್ ಫಾರ್ಮರ್ ಡೀಟೇಲ್ಸ್ ಅಂತ ಸೆಕೆಂಡ್ ಆಪ್ಷನ್ ಇದೆ ನೋಡಿ. ಈ ಆಪ್ಷನ್ ನೀವು ಇಲ್ಲಿ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮ್ಮ ಹೆಸರು ಮಿಸ್ ಮ್ಯಾಚ್ ಇದ್ದರೆ, ಈಗ ಸಪೋಸ್ ನಿಮ್ಮ ಆಧಾರ್ ಕಾರ್ಡಲ್ಲಿ ಏನಾದರೂ ಇನ್ಸಿಲಿದ್ದು ನಿಮ್ಮ ಪಹಣಿಯಲ್ಲಿ ಏನಾದರೂ ಇನ್ಸಿಲಿಲ್ಲ ಅಂತ ಹೇಳಿದ್ರೆ ಅಂಥವ್ರು ಇಲ್ಲಿ ಎಡಿಟ್ ಫಾರ್ಮರ್ ಡೀಟೇಲ್ಸು ನಿಮ್ಮ ಹೆಸರನ್ನ ಮ್ಯಾಚ್ ಮಾಡಿದ್ರೆ ಸಾಕು, ನಿಮಗೆ ಮುಂದಿನ ಕಂತಿನ ಹಣ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ನೀವು ಆಧಾರ್ ನಂಬರಲ್ಲಿ ಕಾಣ್ತಿರೋ ಕ್ಯಾಪ್ಷನ್ ಹಾಕಿ ನೀವು ಸರ್ಚ್ ಮಾಡಿದ್ರೆ ನಿಮ್ಮ ಹೆಸರನ್ನ ಎಡಿಟ್ ಮಾಡೋಕ್ಕೆ ಆಪ್ಷನ್ ಓಪನ್ ಆಗುತ್ತೆ. ಈ ರೀತಿ ಹೆಸರೇನಾದ್ರು ನಿಮ್ಮದು ಏನಾದರೂ ತೊಂದರೆ ಆಗಿದ್ದರೆ ಅದನ್ನ ನೀವು ಆನ್ಲೈನಲ್ಲಿ ಸರಿಪಡಿಸ್ಕೋಬೋದು. ನೀವು ಯಾವುದೇ ಕಚೇರಿಗೆ ಅಲೆಯೋ ಅವಶ್ಯಕತೆ ಇಲ್ಲ. ಸ್ನೇಹಿತರೆ, ಈ ರೀತಿ ನಿಮ್ದು ಏನಾದರೂ ಆಧಾರ್ ಕಾರ್ಡಲ್ಲಿ ಏನಾದರೂ ಮತ್ತು ನಿಮ್ಮ ಪಹಣಿಯಲ್ಲಿ ಏನಾದರೂ ಹೆಸರು ಮಿಸ್ ಮ್ಯಾಚ್ ಇದ್ದರೆ ಅಂಥದ್ದನ್ನ ಒಂದ್ಸರಿ ಫೈಂಡ್ ಮಾಡ್ಕೊಳ್ಳಿ. ನಂತರ ನಮಗೆ ಎಲ್ಲ ಕರೆಕ್ಟಾಗಿದೆ, ಆದರೂ ಕೂಡ ನಮಗೆ ಹಣ ಬರ್ತಾಯಿಲ್ಲ, ನಾವೇನು ಮಾಡಬೇಕು ಅಂತ ನೀವು ಕೇಳ್ಬೋದು. ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು ಅಲ್ಲಿ ನೀವು ಸರ್ಚ್ ಬಾರ್ನಲ್ಲಿ PG portal ಅಂತ ನೀವು ಟೈಪ್ ಮಾಡಬೇಕಾಗತ್ತೆ. ಅಲ್ಲಿ CG grams ಅಂತ ಬರುತ್ತೆ ಹೋಮ್ ಪೇಜು. ಆ ಆಪ್ಷನ್ ಫಸ್ಟ್ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿ Department of Administrative Reforms and Public Governance ಅಂತೇಳಿ ಒಂದು ಸರ್ಕಾರದ ಗವರ್ನೆನ್ಸಿ ಅಂದರೆ ನಿಮ್ಮ ಅಪೀಲ್ಗಳನ್ನ ಸ್ವೀಕಾರ ಮಾಡೋಕ್ಕೆ ಒಂದು ಡಿಪಾರ್ಟ್ಮೆಂಟ್ ಇದೆ. ಆ ಇಲಾಖೆ ನಿಮಗೆ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಬರಬೇಕಾಗತ್ತೆ. ನೀವು ರಿಜಿಸ್ಟರ್ ಆ್ಯಂಡ್ ಲಾಗಿನ್ ಅಂತ ಆಪ್ಷನ್ ಇದೆ ನೋಡಿ, ಈ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಈ ರೀತಿ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು click here to sign up ಅಂತ ಇದೆ, ಆ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ನೀವೇನಾದ್ರು ಸಾರ್ವಜನಿಕರಾಗಿದ್ದರೆ ನೀವು ಆ ಆಪ್ಷನ್ನ ಕ್ಲಿಕ್ ಮಾಡಿಕೊಂಡು ನೀವು ಅಲ್ಲಿ ಲಾಗಿನ್ ಪೇಜ್ನ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ನಾನಿವಾಗ CSC ಮುಖಾಂತರ ಡೈರೆಕ್ಟಾಗಿ ನಾನು ಲಾಗಿನ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಎಸ್ ಅಂತ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದೀನಿ. ನಂತರ ನಿಮಗೆ ಈ ರೀತಿ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಲೆಫ್ಟ್ ಸೈಡಲ್ಲಿ ಲಾಗಿನ್ ಟು ಪಬ್ಲಿಕ್ ಅಂತ ಇದೆ, ಆ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗತ್ತೆ. ನೀವು ಒಂದು ವೇಳೆ ಮೊಬೈಲ್ ಮುಖಾಂತರ ಓಪನ್ ಮಾಡಿಕೊಂಡ್ರೆ ಇದೇ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ನೀವು ಕೆಲವು ಇಲ್ಲಿ ಟರ್ಮ್ ಆ್ಯಂಡ್ ಕಂಡೀಷನ್ನ ಟಿಕ್ ಬಾಕ್ಸ್ನ ಕ್ಲಿಕ್ ಮಾಡಿ ಇಲ್ಲಿ ಸಬ್ಮಿಟ್ ಮಾಡಬೇಕಾಗತ್ತೆ. ಸಬ್ಮಿಟ್ ಮಾಡಿದ ನಂತರ ನೀವು ಯಾವ ಡಿಪಾರ್ಟ್ಮೆಂಟ್ಗಳಿದೆ ಆ ಎಲ್ಲ ಡಿಪಾರ್ಟ್ಮೆಂಟ್ಗಳು ಡೀಟೇಲ್ಸ್ ಇಲ್ಲಿ ಓಪನ್ ಆಗುತ್ತೆ. ಒಂದು ವೇಳೆ ಅಲ್ಲಿ ಡಿಪಾರ್ಟ್ಮೆಂಟ್ ಲಿಸ್ಟಲ್ಲಿ ನಿಮ್ಮ ಲಿಸ್ಟ್ ಇಲ್ಲ ಅಂದರೆ ಇಲ್ಲಿ ಕೆಳಗಡೆ ಮೋರ್ ಅಂತ ಇದೆ, ಅಲ್ಲಿ ಬಂದು ನೀವು ಅಗ್ರಿಕಲ್ಚರ್ ಆ್ಯಂಡ್ ಫಾರ್ಮರ್ ವೆಲ್ಫೇರ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಸಬ್ ಬರುತ್ತೆ, ಸಬ್ ಕೆಟಗರಿ, ಅಲ್ಲಿ ನೀವು PM ಅಂತ ಟೈಪ್ ಮಾಡಿ, PM Kisan ಅಂತ ಟೈಪ್ ಮಾಡಿದ್ರೆ ಅಲ್ಲಿ ಬರುತ್ತೆ ನೋಡಿ, PM Kisan related issues ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಸಬ್ ಕೆಟಗರಿ ಬರುತ್ತೆ, select the next level category ಅಂತ ಬರುತ್ತೆ. ನೀವು ಇಲ್ಲಿ ತೋರ್ತಾ ಇರ್ತಕ್ಕಂಥ ಕೆಟಗರಿಯಲ್ಲಿ ಯಾವ ಕೆಟಗರಿಯಲ್ಲಿ ನಿಮ್ಮದು ಹಣ ಬರ್ತಾ ಇಲ್ಲ ಅನ್ನೋದನ್ನ ನೀವು ಅಲ್ಲಿ ಫೈಂಡ್ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ನಾನು ಮೊದಲೇ ಹೇಳಿದ್ದು, ನೀವು PM ಕಿಸಾನ್ನಲ್ಲಿ ರಿಜಿಸ್ಟ್ರೇಷನ್ ನಂಬರ್ನ ಹಾಕಿ ನಿಮ್ಮದು ಯಾವ ಕೆಟಗರಿಗೋಸ್ಕರ ಹಣ ಸ್ಟಾಪ್ ಆಗಿದೆ ಅದನ್ನ ಫೈಂಡ್ ಮಾಡ್ಕೊಳ್ಳಿ. ಇಲ್ಲಿ non receipt of the PM Kisan instalment, ಹಾಗೆ ಅಪ್ಲೋಡ್ ಬ್ಯಾಂಕ್ ಅಕೌಂಟ್ ಡೀಟೇಲ್ಸು, ಹಾಗೆಯೇ ಇಲ್ಲಿ ತುಂಬ ಆಪ್ಷನ್ಗಳಿದೆ ನೋಡಿ. Approval document by state government, state ಗೌರ್ಮೆಂಟಲ್ಲಿ ಏನಾದ್ರು ತಡೆ ಹಿಡಿದಿದ್ರೆ ಅದನ್ನು ಕೂಡ ನೀವು ಇಲ್ಲಿ ಸಲ್ಲಿಕೆ ಮಾಡ್ಬೋದು. ಹಾಗೆಯೇ ನಿಮ್ಮ ಯಾವ ಉದ್ದೇಶಕ್ಕೋಸ್ಕರ ಇನ್ಸ್ಟಾಲ್ಮೆಂಟ್ ಸ್ಟಾಪ್ ಆಗಿದೆ, ಕೆಲವು ಇನ್ಸ್ಟಾಲ್ಮೆಂಟ್ಗಳು ಬಂದಿದೆ, ಆಫ್ಟರ್ ನಿಮ್ಗೆ ಏನಾದ್ರು ಸ್ಟಾಪ್ ಆಗಿದ್ರೆ ಎಲ್ಲ ರೀಸನ್ಗಳನ್ನ ನೀವು ಇಲ್ಲಿ ಕ್ಲಿಕ್ ಮಾಡ್ಕೋಬೋದು. ಇಲ್ಲಿ ನಾನು non receipt for the PM Kisan installment ಅಂತ ಕ್ಲಿಕ್ ಮಾಡ್ಕೋತಾ ಇದ್ದೀನಿ. ನಂತರ ಕೆಳಗಡೆ ಬಂದು ಈ ಬಾಕ್ಸಲ್ಲಿ ನೀವು ನಿಮ್ಮ ರೀಸನ್ನ ಟೈಪ್ ಮಾಡಬೇಕಾಗತ್ತೆ. ಯಾವ ಕಾರಣಕ್ಕೋಸ್ಕರ ನಿಮ್ಗೆ ಹಣ ಬಂದಿಲ್ಲ ಅಂತ ಹೇಳಿ ನೀವು ಅಲ್ಲಿ ಟೈಪ್ ಮಾಡಿ ನಿಮ್ಮ ಮ್ಯಾಟ್ರನ್ನು ನೀವು ಒಂದು 2-3 ಸಾಲಲ್ಲಿ ನೀವು ಉತ್ತರನ ಬರೀಬೇಕಾಗತ್ತೆ. ನಂತರ ಎಲ್ಲ ಫಿಲ್ ಮಾಡಿದ ನಂತರ ನೀವು ಇಲ್ಲಿ ಕೆಳಗಡೆ ಬಂತು ಅಂದರೆ ನೀವು ಒಂದು ಸ್ಕ್ರೀನ್ಶಾಟ್ನ ತಗೊಳ್ಳಿ, ನೀವು ಯಾವ ಉದ್ದೇಶಕ್ಕೆ ಹಣ ಬಂದಿಲ್ಲ ಅಂತ ಅಲ್ಲಿ ಚೂಸ್ PDFನ ಮಾಡಿ ನೀವು ಆ ಫೈಲ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ಅಪ್ಲೋಡ್ ಮಾಡಿ ನೀವು ಅಟ್ಯಾಚ್ ಮಾಡಬೇಕಾಗತ್ತೆ. ಅಟ್ಯಾಚ್ ಮಾಡಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ಗವರ್ನೆನ್ಸಿ ಸರ್ಕಾರಕ್ಕೆ ಹೋಗಿ ತಲುಪುತ್ತೆ. ನಂತರ ನೀವು ಸ್ವಲ್ಪ ದಿವಸ ಬಿಟ್ಟು ಅದೇ ವೆಬ್ಸೈಟ್ಗೆ ಓಪನ್ ಮಾಡಿಕೊಂಡು ಅಲ್ಲಿ ಗವರ್ನೆನ್ಸಿ ಅಂತ ಇದೆ ಮೇಲ್ಗಡೆ, ಅದನ್ನ ಕ್ಲಿಕ್ ಮಾಡಿ ನೀವು ವ್ಯೂ ಸ್ಟೇಟಸ್ ಅಂದರೆ ನಿಮ್ಮ ಇಲ್ಲಿ ತನಕ ಅರ್ಜಿ ಯಾವ ಸ್ಥಿತಿಲಿದೆ ಅದನ್ನು ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಬಂದಿರುತ್ತೆ ನಿಮಗೊಂದು, ಆ ರಿಜಿಸ್ಟ್ರೇಷನ್ ನಂಬರ್ ಹಾಕಿ ಮತ್ತು ನಿಮ್ಮ ಇಮೇಲ್ ID ಅಥವಾ ನಿಮ್ಮ ಮೊಬೈಲ್ ನಂಬರ್ನ ಹಾಕಿ ಅಲ್ಲಿ ಸೆಕ್ಯೂರಿಟಿ ಟೈಪ್ ಕ್ವಶನ್ ಇದೆ ಅದನ್ನು ಹಾಕಿ ನೀವು ಸಬ್ಮಿಟ್ ಮಾಡಿದ್ರೆ ನಿಮ್ಮ ಅರ್ಜಿಯ ಸ್ಥಿತಿ ಯಾವ ಹಂತದಲ್ಲಿದೆ ಅದನ್ನು ತೋರಿಸುತ್ತೆ. ನಿಮ್ಮದು ರಿಸಾಲ್ವ್ ಆಗಿದೆಯಾ ಇಲ್ಲ ನಿಮ್ಮ ಸಮಸ್ಯೆಗೆ ನೀವು ಎಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು ಎಲ್ಲ ಡೀಟೇಲ್ಸು ಅಲ್ಲಿ ಶೋ ಆಗುತ್ತೆ ಸ್ನೇಹಿತರೆ. ಈ ರೀತಿ ನೀವು ಮನೆಯಲ್ಲೇ ಕೂತು ನಿಮ್ಮ ಮೊಬೈಲ್ ಮುಖಾಂತರನೂ ಕೂಡ ಗವರ್ನೆನ್ಸಿ ಅಂದರೆ ನಿಮ್ಮ ಅಪೀಲನ್ನು ಮಾಡ್ಬೋದು. ಸ್ನೇಹಿತರೆ, ಇದಾಗಿತ್ತು ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರಹದ PM ಕಿಸಾನ್ಗೆ ಸಂಬಂಧಪಟ್ಟಂಥ ರಿಲೇಟಿವ್ ವಿಶೇಷ ಮೇಲೆ ನಾನು ವೀಡಿಯೋನ ಮಾಡ್ತಾ ಇರ್ತೀನಿ. ನಿಮಗೆ ತಕ್ಷಣ ನೋಟಿಫಿಕೇಷನು ತಲುಪುತ್ತೆ. ಇದಾಗಿತ್ತು ಸ್ನೇಹಿತರ ಮಾಹಿತಿ. ಇಲ್ಲಿ ತನಕ ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.